doctor ಹತ್ರ ಹೋದ್ವಿ. ಅವರು ನಮ್ಮ ನಾಡಿನೂ ಮತ್ತೆ ಅವ್ರ ನಾಡಿನೂ ನೋಡಿದ್ರು. ನಿಮಗೆ ಖಂಡಿತ ಮಕ್ಕಳು ಭಾಗ್ಯ ಇದೆ, ನೀವು ಯಾಕೆ ಕಷ್ಟಪಡ್ತೀರಾ ಅಂತ ಕೇಳಿದ್ರು. ನಾವೆಲ್ಲೆಲ್ಲೋ ಹೋಗಿ ಫೇಲ್ಯೂರ್ ಆಗಿದೆ, ಅದಕ್ಕೆ ಬೇಜಾರು ಅಂತ ಹೇಳ್ದೆ. ಇಲ್ಲ ಇಲ್ಲ, ಖಂಡಿತ ಇದೆ, ಅದಕ್ಕೆ ನಾನೇ ಗ್ಯಾರಂಟಿ ಅಂತ ಹೇಳಿ ಕೆಲವ್ರಿಗೆ 1 ತಿಂಗಳು ತನಕ ಆಗುತ್ತೆ, ಮತ್ತೆ ಕೆಲವರು 2 ಡೋಸ್ ತಗೋಬೇಕು, ಕೆಲವರು 3 ಡೋಸ್ ತಗೋಬೇಕು. ನನಗೆ 3 ಡೋಸ್ ತಗೊಂಡಿದ ತಕ್ಷಣ ನಿನಗೆ ಮಕ್ಕಳು ಭಾಗ್ಯ ಇದೆ ಅಂತ ಹೇಳ್ಬಿಟ್ರು. ಆ ನಂಬಿಕೆ ಮೇಲೆ ಔಷಧಿ ತಗೊಂಡ್ವಿ. ಒಂದೇ ಡೋಸ್ ನಾವು ತಗೊಂಡಿದ್ದು. ತಗೊಂಡಿದ ತಕ್ಷಣ ಕನ್ಸೀವ್ ಆಯ್ತು.
ನನ್ನ ಹೆಸರು ಮೀನಾ. ನನಗೆ 5 ವರ್ಷದಿಂದ ಮಕ್ಕಳಿರಲಿಲ್ಲ. ನಾನು ತುಂಬ ಹಾಸ್ಪಿಟಲ್ ಸುತ್ತಾಡಿದ್ದೆ ಮತ್ತು ಲಕ್ಷಾಂತರ ದುಡ್ಡು ಕೂಡ ಖರ್ಚು ಮಾಡಿದ್ದೆ. ಅವಾಗೊಂದ್ಸತಿ ನಾನು ಪಳನಿ ಸರ್ ಅವರ ಆ್ಯಡ್ ನೋಡಿದ್ದೆ ನಾನು ಟಿವಿಲಿ. ಆಮೇಲೆ ಸರ್ ಹತ್ರ ಬಂದು treatment ತಗೊಂಡೆ. ನನಗೆ ಬಂದು ನೀರ್ಗುಳ್ಳೆ ಆಗಿತ್ತು. ಸರ್ ಅದನ್ನು ಕ್ಲಿಯರ್ ಮಾಡಿದ್ರು ಮತ್ತು 6 ತಿಂಗಳು ಟೈಮ್ ಕೊಟ್ಟಿದ್ರು. ಆದರೆ ನಾನು 2 ತಿಂಗಳಲ್ಲೇ ಕನ್ಸೀವ್ ಆಗಿಬಿಟ್ಟೆ. ಈಗ ನನಗೆ ಒಂದು ಮುದ್ದಾದ ಗಂಡ್ಮಗು ಇದೆ. ನಂತರನೇ ತುಂಬ ಜನ ಈ ಥರ ಕಷ್ಟಪಡ್ತಿದ್ದಾರೆ ಮಕ್ಕಳಿಲ್ಲದೆ. ನೀವು ಕೂಡ ಇದನ್ನು ನೋಡಿ ಸರ್ ಹತ್ರ ಬಂದು treatment ತಗೊಳ್ಳಿ.
2 ಮಂತ್ಸಲ್ಲಿ ಸಕ್ಸಸ್ ಆಯಿತು. ಅದಾದಮೇಲೆ ಥರ್ಡ್ ಮಂತಿಗೆ ಬಂದ್ವಿ. ಅವ್ರಿಗೆ ಬೇಡ, ನೀವು ಮಾತ್ರ ಒಂದು ತಿಂಗಳು ತಗೊಳ್ಳಿ ಅಂತ ಅಂದರು. ಆಮೇಲೆ ನಾನು ಅದನ್ನು ತಗೊಂಡೆ. ಆಮೇಲೆ ನಮಗೆ ಮಗು ಆಯಿತು. ಎಲ್ಲ ಒಳ್ಳೆಯದೇ ಆಯಿತು. ಇವತ್ತಿಗೆ ಖುಷಿಯಾಗಿದ್ದೀವಿ.
ನನ್ನ ಹೆಸರು ರವಿ. ನನ್ನ ಮದುವೆ ಆಗಿ 8 ವರ್ಷ ಆಯಿತು. 8 ವರ್ಷದಿಂದ ಮಕ್ಕಳೇ ಇಲ್ಲ. ಎಷ್ಟೋ ಡಾಕ್ಟ್ರುಗಳ ಹತ್ರ ಹೋಗಿ ತೋರಿಸ್ದ್ವಿ, ಮಕ್ಕಳೇ ಹುಟ್ಟಿಲ್ಲ. ಆ ಕೊನೆಯಲ್ಲಿ doctor ಪ್ರೋಗ್ರಾಮ್ ನೋಡಿದ್ವಿ, ಆ ಫುಲ್ ಎಪಿಸೋಡ್ ನೋಡಿದ್ವಿ. ನೋಡಿಬಿಟ್ಟು doctor ಬಂದು ಭೇಟಿ ಆದ್ವಿ. ಡಾಕ್ಟ್ರು ನನ್ನ ಕೈ ಹಿಡ್ಕೊಂಡು ನೋಡಿ ಆಮೇಲೆ ಔಷಧೆಲ್ಲ ಕೊಟ್ಟರು, ಅದೆಲ್ಲ ತಿಂದ್ವಿ. ಇವಾಗ ನಮಗೆ ಮಗು ಹುಟ್ಟಿ 1 ವರ್ಷ ಆಗಿದೆ. ನಾವು ಇವಾಗ ಖುಷಿಯಾಗಿದ್ದೀವಿ.
ಪೀರಿಯಡ್ಸ್ ಪ್ರಾಬ್ಲಮ್ ನಂಗೆ ತುಂಬ ಇತ್ತು. ನಾವು doctor ಹತ್ರ ಹೋಗಿ ತೋರಿಸಿದ್ವಿ, ಮತ್ತು ತುಂಬ doctor ಹತ್ರನೂ ತೋರಿಸಿದ್ವಿ. ಏನು ಹೇಳಿದ್ರು ಅಂದರೆ ಪೀರಿಯಡ್ಸ್ ಪ್ರಾಬ್ಲಮ್ ಏನಾದರೂ ಇರ್ಬೋದೇನೋ ಅಂತ ಚೆಕ್ ಮಾಡಿ ನೋಡಿದ್ರು. ಕೊನೆಗೆ ಗರ್ಭಕೋಶದಲ್ಲಿ ಅಡಚಣೆ ಇದೆ ಅಂತ ಹೇಳಿದ್ರು. ಸರಿಯಾ ಅಂತ ಹೇಳಿ ತುಂಬ treatment ನ ತೊಗೊಂಡ್ವಿ, ಯಾವುದು ಸರಿ ಹೋಗಲಿಲ್ಲ. ಆಮೇಲೆ ಪಳನಿ ಸರ್ ಬಗ್ಗೆ ಗೊತ್ತಾಯಿತು. ಟಿವಿಲಿ ಅಡ್ವರ್ಟೈಸ್ಮೆಂಟ್ ನೋಡಿದ್ವಿ. ಅದನ್ನ ನೋಡಿದ್ಮೇಲೆ ಸರ್ನ ಬಂದು ಮೀಟ್ ಮಾಡಿದ್ವಿ. ಅವ್ರು ಒಳ್ಳೆ ಟ್ಯಾಬ್ಲೆಟ್ಸ್ ಕೊಟ್ಟರು ಮತ್ತು ಚೆನ್ನಾಗಿ treatment ಕೊಟ್ಟರು. ಅದೆಲ್ಲ ಆದಮೇಲೆ 8 ವರ್ಷ ಆದಮೇಲೆ ನನಗೆ ಒಂದು ಮಗು ಆಯಿತು. ಈಗ 1 ವರ್ಷ ಆಗಿದೆ. ಈಗ ಚೆನ್ನಾಗಿದ್ದೀವಿ ನಾವು, ಹ್ಯಾಪಿ ಆಗಿದ್ದೀವಿ.
15 ವರ್ಷದಿಂದ ನಮಗ್ ಮಕ್ಳೇ ಇರ್ಲಿಲ್ಲ. ತುಂಬಾ ಕಷ್ಟಪಟ್ಟಿದೀವಿ. ಪಳನಿ ಸರ್ ಬಗ್ಗೆ ಗೊತ್ತಾಗಿ ಇವ್ರ ಹತ್ರ ಬಂದ್ವಿ. ಅವ್ರು ನಮ್ಗೆ treatment ಕೊಟ್ಮೇಲೆ ನಮ್ಗೆ ಮಗು ಆಯ್ತು. ನಾವ್ 15 ವರ್ಷದಿಂದ ತುಂಬಾ ಕಷ್ಟಪಟ್ವಿ. ದೇವಸ್ಥಾನಕ್ಕೆಲ್ಲ ಹೋದ್ವಿ, ಆಸ್ಪತ್ರೆಗ್ ಹೋದ್ವಿ, ಏನೇನೆಲ್ಲ ಮಾಡಿದ್ವಿ, ತುಂಬಾ ಖರ್ಚ್ ಮಾಡಿದ್ವಿ. ಇವ್ರ ಹತ್ರ ಬಂದ್ವಿ. 6 ತಿಂಗಳು ಅಂತ ಹೇಳಿದ್ರು, ನಾವ್ 5 ತಿಂಗಳು ತಗೊಂಡ್ವಿ. ನಮ್ಗೀಗ ಒಂದ್ ಹೆಣ್ಮಗು ಆಗಿದೆ. ನಾವೀಗ ತುಂಬಾ ಸಂತೋಷವಾಗಿದ್ದೀವಿ.
ನನ್ನ ಹೆಸರು ಕುಮಾರನ್. ನನ್ನ ಮದುವೆ ಆಗಿ ಹೆಚ್ಚು ಕಡಿಮೆ 4 ವರ್ಷ ಆಯಿತು, ಮಕ್ಕಳಿಲ್ಲ. ಕುಟುಂಬದವ್ರ ಹತ್ರ, ಫ್ರೆಂಡ್ಸ್ ಹತ್ರ ತುಂಬಾ ಅವಮಾನ ಪಟ್ಟಿದ್ದೀನಿ ನಾನು ಮಕ್ಕಳಿಲ್ಲ ಅಂತ. ನಾನೊಂದು ದಿವಸ ದಿಢೀರ್ನೆ ಪಳನಿ ಸರ್ ಅವ್ರದ್ದು ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಬೆಳಿಗ್ಗೆ ಹೋಗಿ ಸರ್ನ ನೋಡಿದ ತಕ್ಷಣ ನನಗೂ ನನ್ನ ಹೆಂಡ್ತಿಗೂ ನಾಡಿ ಪರೀಕ್ಷೆ ಮಾಡಿ ನೋಡಿ ಏನು ಪ್ರಾಬ್ಲಮ್ ಅಂತ ಇಮ್ಮಿಡಿಯೇಟಾಗಿ ಹೇಳಿದ್ರು. 6 ತಿಂಗಳು treatment ತಗೊಳ್ಳಿ ಅಂತ ಹೇಳಿದ್ರು. ನಾನು 6 ತಿಂಗಳು ಯಾವಾಗ ಆಗುತ್ತಂತ ಕಾಯ್ತಿದ್ದೆ. ದಿಢೀರಂತ ನೋಡಿದ್ರೆ 2 ತಿಂಗಳಲ್ಲೇ ನನ್ನ ಹೆಂಡತಿ ಕನ್ಸೀವ್ ಆದರು.
ಮಗು ಇಲ್ಲ ಅಂತ ನನಗೆ ಅವಮಾನ ಮಾಡ್ತಾ ಇದ್ರು. ನನ್ನ ಫ್ರೆಂಡ್ ಹೇಳಿದ್ಲು ಈ ಶೋನ ಟಿವಿಯಲ್ಲಿ ನೋಡು ಅಂತ. ಅವಳಿಲ್ಲಿ ಪಳನಿ ಸರ್ ಹತ್ರ ಬಂದು ಹೋದ್ಮೇಲೆ ಸಕ್ಸಸ್ಫುಲ್ಲಾಗಿ ಮಗು ಹುಟ್ಟಿದೆ. ಅವಳು ಹೇಳಿದ್ಲು ಒಂದ್ಸರಿ ಟಿವಿ ನೋಡು. ನಾನು ನೋಡಿದೆ. ನಾನು ನನ್ನ ಗಂಡ ಸೇರಿ ನೋಡಿದ್ವಿ. ಮಾರನೇ ದಿನಾನೇ ನಾವು ಪಳನಿ ಸರ್ನ ಭೇಟಿಯಾದ್ವಿ. ಆಮೇಲೆ ನಾನು 2 ತಿಂಗಳಿಗೆ ಕನ್ಸೀವ್ ಆದೆ. ಇದನ್ನ ನಾನು ಯಾವತ್ತೂ ಮರೆಯಲ್ಲ. ನಾವಿವಾಗ ತುಂಬಾ ಖುಷಿಯಾಗಿದ್ದೀವಿ.
5 ವರ್ಷದಿಂದ ಮಕ್ಕಳಿರ್ಲಿಲ್ಲ.
ಹ್ಮ್.
ಟಿವಿಲಿ ಪಳನಿ ಸರ್ದು ಪ್ರೋಗ್ರಾಮ್ ನೋಡಿದ್ವಿ. 3 ತಿಂಗಳು ಅಂತ ಹೇಳಿದ್ರು. ಮಾತ್ರೆ ತಗೊಳ್ಳೋದಕ್ಕೆ ಹೇಳಿದ್ರು. ತಗೊಳಕ್ ಶುರು ಮಾಡಿ 1.5 ತಿಂಗಳಿಗೆ ಕನ್ಸೀವ್ ಆದ್ರು. ತುಂಬಾ ಕಷ್ಟಪಟ್ಟಿದ್ದೀವಿ ಸರ್. ಜನ ಎಲ್ಲದಕ್ಕೂ ಏನಾದ್ರೂ ಒಂದು ಕೊಂಕ್ ಮಾಡ್ತಾನೆ ಇರ್ತಾ ಇದ್ರು.
ಹಾ.
ಒಂದು ಫಂಕ್ಷನ್ಗೂ ನಾವು ಹೋಗಕ್ ಆಗ್ತಾ ಇರ್ಲಿಲ್ಲ.
ಹಾ.
ಹೋದ್ರೆ ಮಕ್ಳಾಗಿಲ್ವಾ ಮಕ್ಳಾಗಿಲ್ವಾ ಅಂತಾನೆ ಕೇಳ್ತಾ ಇದ್ರು. ಎಲ್ರು ಅದನ್ನೇ ಕೇಳೋರು. ಮಗ ಹುಟ್ಟಿದ ಮೇಲೆ ತುಂಬಾ ಖುಷಿಯಾಗಿದ್ದೀವಿ. ಪಳನಿ ಡಾಕ್ಟರ್ಗೆ ನಿಮ್ಗೆ ತುಂಬಾ thanks ಹೇಳ್ತೀನಿ.
ನಮಸ್ತೆ, ನನ್ನ ಹೆಸರು ಕುಮಾರ್ ಅಂತ. ನಾವು ಮದುವೆಯಾಗಿ 5 ವರ್ಷ ಆಯಿತು, ಇನ್ನೂ ಮಕ್ಕಳೇ ಆಗಲಿಲ್ಲ. ಈ doctor ಹತ್ರ ಬಂದು ಚೆಕಪ್ ಮಾಡಿದ್ವಿ. ಅವರೇನು ಹೇಳಿದ್ರು ಅಂದರೆ, ನಾನು ಜಾಸ್ತಿ ಕುಡಿದ್ರಿಂದ ನನಗೆ ಮಗು ಹುಟ್ಟಿರುವ ಚಾನ್ಸ್ ಕಡಿಮೆ ಇದೆ ಅಂತ ಹೇಳಿದ್ರು. ನಾನು ತುಂಬ doctor ಹತ್ರ ಮೀಟ್ ಮಾಡಿದೆ, ಆದರೆ ಎಲ್ಲರೂ ನನ್ನ ಕೈ ಬಿಟ್ಟರು. ಅದಾದಮೇಲೆ ಟಿವಿಯಲ್ಲಿ ಈ ಪ್ರೋಗ್ರಾಮ್ ಬಗ್ಗೆ ನಾವು ನೋಡಿದ್ವಿ. ಅದಾದಮೇಲೆ ನಾವು doctor ಹತ್ರ ಕನ್ಸಲ್ಟ್ ಮಾಡಿದ್ವಿ. ಅದಾದಮೇಲೆ doctor ಏನು ಹೇಳ್ದ್ವಿ ಅಂದರೆ, ನಾವು ಖಂಡಿತ ಮಾಡೋಣ, ಸಮಸ್ಯೆ ಏನಿಲ್ಲ, ಮಗು ಆಗುತ್ತೆ, ವೀರ್ಯಾಣ ಉತ್ಪತ್ತಿ ಮಾಡಲಿಕ್ಕೆ ಒಂದು 6 ತಿಂಗಳಾಗುತ್ತೆ, ಅದಕ್ಕೆ ನಾನು ಅಶ್ಯೂರೆನ್ಸ್ ಕೊಡ್ತೀನಿ, ನೀವು treatment ತಗೊಳ್ಳಿ ಅಂತ ಹೇಳಿದರು. ನಾನು ತಗೊಂಡೆ. ಅವರು ಕುಡಿಯೋದನ್ನು ನಿಲ್ಲಿಸ್ಬೇಕು ಅಂತ ಹೇಳಿದರು, ನಾನು ಅದೆಲ್ಲ ನಿಲ್ಲಿಸ್ಬಿಟ್ಟೆ. ನಾವು treatment ತಗೊಂಡು 3 ತಿಂಗಳಲ್ಲೇ ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿಬಿಟ್ಲು. ಇವಾಗ ನನಗೊಂದು ಗಂಡು ಮಗು ಆಗಿದೆ. ನಾವು ತುಂಬ ಸಂತೋಷವಾಗಿದ್ದೀವಿ. ನಮ್ಮನೇಲಿ ಯಾವುದೇ ಸಮಸ್ಯೆ ಇಲ್ಲ. ನಾನು ಕುಡಿಯೋದನ್ನ ನಿಲ್ಲಿಸ್ಬಿಡ್ತೀನಿ.
ತೊಂದರೆ ಆಯ್ತು ಸರ್. 6 ವರ್ಷ ಮಕ್ಕಳೇ ಇರ್ಲಿಲ್ಲ.
ಹ್ಮ್.
ನಾವು ತುಂಬಾ treatment ತಗೊಂಡ್ವಿ, ಎಲ್ಲೂ ಏನು ಸೆಟ್ ಆಗಿಲ್ಲ. ಪಳನಿ ಸರ್ ಪ್ರೋಗ್ರಾಮ್ ನೋಡಿ ಪ್ರಾಡಕ್ಟ್ ನ ಕೊಂಡ್ಕೊಂಡು
ಎತ್ಕೊಳ್ಳಿ.
ಬಾ ಇಲ್ಲಿ.
ತಗೊಂಡೆ. ಅವಾಗಿಂದ ಖುಷಿಯಾಗಿದ್ದೀನಿ. ಈಗ 1 ವರ್ಷ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯುವರಾಜ್. ನಮಗೆ ಮದುವೆ ಆಗಿ 7 ವರ್ಷ ಆಯಿತು. ಆಮೇಲೆ 3 ವರ್ಷ ಆದರೂ ಮಕ್ಕಳೇ ಆಗಿಲ್ಲ. ನಾವು ಎಷ್ಟೋ ಜಾಗದಲ್ಲಿ ಹೋಗಿ ತೋರಿಸ್ದ್ವಿ, ಎಲ್ಲೂ ಸೆಟ್ ಆಗಿಲ್ಲ. ಆಗ ಸರ್ ಅವ್ರ ಪ್ರೋಗ್ರಾಮ್ ಟಿವಿಯಲ್ಲಿ ನೋಡಿದ್ವಿ. ಇಲ್ಲಿ ಬಂದು ಕೂಡಲೇ doctor ಕೈ ಹಿಡ್ಕೊಂಡು ಏನು ಪ್ರಾಬ್ಲಮ್ ಅಂತ ಹೇಳಿದ್ರು. ಏನೇನು ಪ್ರಾಬ್ಲಮ್ ಇದೆ ಅಂತ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಔಷಧಿ ಕೊಟ್ಟರು. ಅದಾದಮೇಲೆ ಮಗು ಆಯಿತು. ಆ ಮಗುಗೆ ಈಗ 4 ವರ್ಷ. ಈಗ ನಾವು ಖುಷಿಯಾಗಿದ್ದೀವಿ.
4 ವರ್ಷ ನಮಗೆ ಮಕ್ಕಳೇ ಆಗಿರಲಿಲ್ಲ. ನಾವು ಪಳನಿ ಸರ್ ಹತ್ರ ಬಂದ್ವಿ, ಔಷಧಿ ತಗೊಂಡ್ವಿ. ಮತ್ತೆ 3 ತಿಂಗಳಲ್ಲೇ ನಮ್ಮ ಮನೆಯವರು ಕನ್ಸೀವ್ ಆದರು. ಅದು ನಮಗೆ ವರ್ಕ್ ಆಯಿತು. ಈಗ ನಮಗೆ 3 ವರ್ಷದೊಬ್ಬ ಮಗ ಇದ್ದಾನೆ.
ಇವ್ರ ಹತ್ರ ಸಿಕ್ಕಿದ ಔಷಧಿ ಚೆನ್ನಾಗಿತ್ತು. 2 ತಿಂಗಳು ತಗೊಂಡೆ. 3ನೇ ತಿಂಗಳು ತಗೊಳ್ವಾಗ್ಲೇ ನನಗೆ ಗರ್ಭ ನಿಂತಿತ್ತು.
ಹಾ. ಹಾ. ಹಾ, ಹೇಳಮ್ಮ.
ತುಂಬಾ ಖುಷಿಯಾಗಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಗೌಸ್ ಶರೀಫ್. ನನಗೆ ತುಂಬ ದಿವಸದ ಮದುವೆಯಾಗಿ ಮಕ್ಕಳೇ ಆಗಿರಲಿಲ್ಲ. ನಾನು ಎಲ್ಲ doctor ಹತ್ರನೂ ಕನ್ಸಲ್ಟ್ ಮಾಡಿ ನೋಡಿದೆ.
ಯಾರೂ ನನಗೆ ಯಾವುದೇ ಸಜೆಷನ್ನು ಹೇಳಲೇ ಇಲ್ಲ. ತುಂಬಾ ದುಡ್ಡು ಖರ್ಚು ಮಾಡಿ ನೋಡಿದೆ. ನನಗೆ ಮನೆಯಲ್ಲಿ ತುಂಬಾ ಕಷ್ಟವಾದ ಪರಿಸ್ಥಿತಿ ಬಂತು. ಮನೇಲಿ ಇದರಿಂದಾನೇ ತುಂಬಾ ಹಿಂಸೆ ಆಯಿತು, ಮಕ್ಕಳಿಲ್ಲ ಅಂತ. ಆಗ ನನ್ನ ಫ್ರೆಂಡ್ ಬಂದು ಈ ಡಾಕ್ಟ್ರನ್ನ ಸಜೆಸ್ಟ್ ಮಾಡಿದ್ರು, ಈ doctor ಹತ್ರ ಹೋಗು ಅಂತ. ಸೊ ನಾನಿಲ್ಲಿ ಬಂದು ಇಲ್ಲಿ ಕನ್ಸಲ್ಟ್ ಮಾಡಿದೆ. ಇವರು ಔಷಧಿ ಕೊಟ್ಟರು, ಅದು ತಿಂದೆ. ಅದು ತಿಂದ ತಕ್ಷಣ ನನಗೆ ಮಗುನೂ ಹುಟ್ಟಿತು. ಈಗ ನನ್ನ ಮಗುಗೆ 5 ವರ್ಷ. ಸೊ ನಾನು ಫ್ಯಾಮಿಲಿ ಜೊತೆ ಖುಷಿಯಾಗಿದ್ದೀನಿ.
ಪಳನಿ ಸರ್ ಹತ್ರ ನಾನು treatment ತಗೊಂಡ್ಮೇಲೇ ನನಗೆ ಮಗು ಆಗಿದ್ದು. ಈಗ ನಾವು ತುಂಬ ಖುಷಿಯಾಗಿದ್ದೀವಿ.
ಮಕ್ಕಳಿರ್ಲಿಲ್ಲ. ಇವ್ರ ಬಗ್ಗೆ ತಿಳ್ಕೊಂಡು ಬಂದ್ವಿ. ಇದಕ್ಕೂ ಮುಂಚೆ ದೊಡ್ಡ ದೊಡ್ಡ ಹಾಸ್ಪಿಟಲ್ treatment ಹೋಗಿದ್ವಿ, ಎಲ್ಲೂ ವರ್ಕ್ ಆಗ್ಲಿಲ್ಲ.
ಓಕೆ.
ಇವ್ರನ್ನ ಭೇಟಿ ಆದ್ಮೇಲೆ ಮನ್ಸಿಗೆ ನೆಮ್ಮದಿ ಆಯ್ತು. ಇವಾಗ ನೋಡಿ, 3 ವರ್ಷದ ಮಗು ಇದ್ದಾನೆ. ಇವಾಗ ನೆಮ್ಮದಿ ಆಗಿದೀವಿ.
ನನ್ನ ಹೆಸರು ಮಣಿಮಲೆ. ನನಗೆ ಮದುವೆ ಆಗಿ 5 ವರ್ಷ ಆಯಿತು. ಲವ್ ಮ್ಯಾರೇಜ್, ಮನೇಲಿ ತುಂಬ ಸಮಸ್ಯೆ ಆಯಿತು. ಅದೆಲ್ಲ ದಾಟಿ ನಾವು ಕಷ್ಟಪಟ್ಟು ಲೈಫ್ನ ರನ್ ಮಾಡ್ತಾ ಇದ್ದೀವಿ. ನನಗೆ ತುಂಬ ವರ್ಷದಿಂದ ಮಗುನೇ ಆಗಿರಲಿಲ್ಲ. ನಾನು ತುಂಬ treatment ತಗೊಂಡೆ, ಹಾಸ್ಪಿಟಲ್ಗೆ ಹೋಗಿದ್ದೆ. ಎಷ್ಟೋ ಜನ doctor ಆಗಲ್ಲ ಅಂತ ಹೇಳಿದ್ರು. ಆಗ ಸಾರ್ ಅವ್ರ ಬಗ್ಗೆ ತಿಳ್ಕೊಂಡ್ವಿ, ಮತ್ತೆ ಅವ್ರ ಕಾಂಟ್ಯಾಕ್ಟ್ ಮಾಡಿದ್ವಿ. ನಮ್ಮ ಪ್ರಾಬ್ಲಮ್ ಎಲ್ಲ ಅವ್ರ ಹತ್ರ ನಾವು ಹೇಳಿದ್ವಿ. ಅವರು ಡೈರೆಕ್ಟಾಗಿ ಬನ್ನಿ ನೋಡೋಣ ಅಂತ ಹೇಳಿದ್ರು. ಮತ್ತೆ ನಮ್ಮ ನಾಡಿ ನೋಡಿ 6 ತಿಂಗಳು ಟೈಮ್ ಕೊಟ್ಟರು. 3-4 ತಿಂಗಳಲ್ಲೇ ನಾನು ಪ್ರೆಗ್ನೆಂಟ್ ಆದೆ. ನನಗೆ ತುಂಬ ಸಂತೋಷವಾಗಿದೆ.
ನಿಮಗೂ ಇದೇ ಥರ ಮಕ್ಕಳ ಪ್ರಾಬ್ಲಮ್ ಇದ್ದರೆ ಖಂಡಿತ doctor ಹತ್ರ ಬಂದು ತೋರಿಸಿ. ಅವರು ನಿಮ್ಮ ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡ್ತಾರೆ. ನೀವು ಜೀವನದಲ್ಲಿ ಖುಷಿಯಾಗಿರ್ಬೋದು.
4 ವರ್ಷದಿಂದ ಮಕ್ಕಳಾಗಿರ್ಲಿಲ್ಲ. doctor ಹತ್ರ ಎಲ್ಲ ಹೋಗಿದ್ವಿ, ಏನೂ ಆಗ್ಲಿಲ್ಲ. ಅದಕ್ಕೆ ಪಳನಿ ಸರ್ ಹತ್ರ ಬಂದ್ವಿ. ಆಮೇಲೆ ಒಂದೇ ತಿಂಗಳಿಗೆ ಕನ್ಸೀವ್ ಆಗೋದ್ರು. ಇವಾಗ ನಾವು ತುಂಬಾ ಖುಷಿಯಾಗಿದ್ದೀವಿ.
ಸರ್ ಹತ್ರ ಬಂದು ಔಷಧಿ ತಗೊಂಡ್ವಿ. 6 ತಿಂಗಳು ತಗೊಳಕ್ ಹೇಳಿದ್ರು. ನಾವು ಒಂದೇ ತಿಂಗಳು ತಗೊಂಡಿದ್ದು.
ನನ್ನ ಹೆಸರು ಜನನಿ. ನನಗೆ ಮದುವೆ ಆಗಿ 5 ವರ್ಷ ಆಗಿದೆ. ನಾನು ಮದುವೆ ಆದಮೇಲೆ ಕನ್ಸೀವ್ ಆಗಿದ್ದೆ. ಒಂದು ಸಮಸ್ಯೆಯಾಗಿ ಅಬಾರ್ಷನ್ ಆಗೋಯ್ತು. ಆಮೇಲೆ ನಾವು ಎಷ್ಟೊಂದು doctor ನ ಕನ್ಸಲ್ಟ್ ಮಾಡಿದೀವಿ, ಆದರೆ ಮಗುನೇ ಆಗಲಿಲ್ಲ. 2 ವರ್ಷ ಆಯಿತು. ಆಮೇಲೆ ಟಿವಿಯಲ್ಲಿ ಪಳನಿ ಸರ್ ಆ್ಯಡ್ ನೋಡಿದೆ, ಬಂದು ಕನ್ಸಲ್ಟ್ ಮಾಡಿದ್ವಿ. 6 ತಿಂಗಳಾಗುತ್ತೆ ಅಂತ ಹೇಳಿದ್ರು, ಆದರೆ ನಾನು 2 ತಿಂಗಳಲ್ಲೇ ಕನ್ಸೀವ್ ಆದೆ. ಈಗ ನನ್ನ ಮಗುಗೆ 1 ವರ್ಷ ಆಗಿದೆ. ಈಗ ನಾವು ತುಂಬ ಖುಷಿಯಾಗಿದ್ದೀವಿ.
ಈಗ ನನ್ನ ಫ್ಯಾಮಿಲಿ ಚೆನ್ನಾಗಿದೆ, ತುಂಬ ಸಂತೋಷ ಆಗ್ತಿದೆ ನನಗೆ. ಇದೇ ಥರ ನಿಮ್ಗೇನಾದ್ರು ಪ್ರಾಬ್ಲಮ್ ಇದ್ದರೆ ನೀವು ಬಂದು ಪಳನಿ ಸರ್ನ ಭೇಟಿಯಾಗಿ. ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿ ಲೈಫು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೇದಾಗುತ್ತೆ.
ನಮಗೆ 2 ವರ್ಷ ಮಕ್ಕಳೇ ಆಗಿರ್ಲಿಲ್ಲ. ಆಮೇಲೆ ಈ ಸರ್ನ ಭೇಟಿ ಆಗಕ್ ಬಂದ್ವಿ. 6 ತಿಂಗಳು ಅಂತ ಹೇಳಿದ್ರು. ಆಮೇಲೆ ಮೆಡಿಸಿನ್ ಎಲ್ಲ ಕೊಟ್ರು. 3 ತಿಂಗಳು ಆಗ್ತಿದ್ದ ಹಾಗೆ ಇವರು ಕನ್ಸೀವ್ ಆದ್ರು.
6 ತಿಂಗಳು ಸಮಯ ಹೇಳಿದ್ರು ಸರ್, ಆದ್ರೆ 3 ತಿಂಗಳಿಗೆ ನಂಗೆ ಮಗು ಆಯ್ತು.
ನನ್ನ ಹೆಸರು ಸಿಂಧು. ನನಗೆ ಗರ್ಭಕೋಶದಲ್ಲಿ ತೊಂದರೆ ಇದ್ದಿದ್ದಕ್ಕೆ ಡಾಕ್ಟ್ರನ್ನ ಬಂದು ನೋಡಿದ್ವಿ. ಇಲ್ಲಿ ಬಂದು ನೋಡಿದ್ಮೇಲೆ ಪಳನಿ doctor ಚೆಕ್ ಮಾಡಿ ಔಷಧಿ ಕೊಟ್ಟರು. ಅದನ್ನು ತಗೊಂಡಾದ್ಮೇಲೆ ನಮಗೆ ಎಲ್ಲ ಸರಿ ಹೋಯಿತು, ಮಗುನೂ ಆಯಿತು.
doctor Palani ಸರ್ ನೋಡಿದ್ಮೇಲೆ ಅವರು ನಮ್ಗೆ ಕೊಟ್ಟ treatment ಇಂದ ಈಗ ನಮಗೆ 1 ವರ್ಷದ ಹೆಣ್ಣು ಮಗು ಇದೆ.
ನಮ್ಗೆ ಮದುವೆ ಆಗಿ 4 ವರ್ಷ ಆದ್ರೂ ಮಕ್ಳಿರ್ಲಿಲ್ಲ. ಎಲ್ಲ ಇಂಗ್ಲಿಷ್ ಮೆಡಿಸಿನ್ಸ್ನು ತಗೊಂಡಿದ್ದೆ, doctor ಹತ್ರನೂ ತೋರ್ಸಿದ್ದೆ, ಏನೂ ಆಗ್ಲಿಲ್ಲ. ಆಮೇಲೆ ಇಲ್ಲಿಗೆ ಬಂದ್ವಿ. Doctor 3 ತಿಂಗಳು ಔಷಧಿ ತಗೊಳ್ಳಿ ಅಂತ ಹೇಳಿದ್ರು. ಆದ್ರೆ 2.5 ತಿಂಗಳಿಗೆ ಆಗೋಯ್ತು, ಕ್ಲಿಕ್ ಆಯ್ತು. ಈಗ ತುಂಬಾ ಖುಷಿಯಾಗಿದ್ದೀವಿ.
ಈಗ ತುಂಬಾ ಸಂತೋಷವಾಗಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಮಾರಿಮುತ್ತು. ನನಗೆ 7 ವರ್ಷದಿಂದ ಮಕ್ಕಳಿರಲಿಲ್ಲ. ನಾನು ತುಂಬ ಹಾಸ್ಪಿಟ್ಲಲ್ಲಿ ನೋಡಿದ್ದೀನಿ, ತುಂಬ doctor ಹತ್ರ ಹೋಗಿ ನೋಡಿದ್ದೀನಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ, ಏನೂ ಯೂಸ್ ಇಲ್ಲ. ಅದಾದಮೇಲೆ ನಾನು ಪಳನಿ ಸರ್ ವೀಡಿಯೋ ನೋಡಿದೆ.
ವಿಡಿಯೋ ನೋಡಿ ಅವರನ್ನು ನೋಡಿದೆ. doctor ನನಗೆ 6 ತಿಂಗಳು ಟೈಮ್ ಕೊಟ್ಟರು. 6 ತಿಂಗಳಲ್ಲಿ 2 ತಿಂಗಳಲ್ಲೇ ನಮಗೆ ಮಗು ಆಯಿತು. ನನಗೆ ಸುಂದರವಾಗಿರೋ ಹೆಣ್ಮಗಳು ಹುಟ್ಟಿದ್ದಾಳೆ. ನಾವು ತುಂಬ ಸಂತೋಷವಾಗಿದ್ದೀವಿ.
ನಾನು ಬ್ಯಾಂಗ್ಳೂರಲ್ಲಿ 5 ಹಾಸ್ಪಿಟ್ಲಿಗೆ ಹೋಗಿದ್ದೆ. 2 ಹಾಸ್ಪಿಟ್ಲಲ್ಲಿ ಏನೂ ವರ್ಕ್ ಆಗಲಿಲ್ಲ. ಇಲ್ಲಿಗೆ ನಾವು ಟಿವಿಲಿ ನೋಡ್ಕೊಂಡು ಬಂದಿದ್ದು. ಆಮೇಲೆ ನಮಗೆ ಸಕ್ಸಸ್ ಆಯಿತು. 3 ತಿಂಗಳಿಗೆ ಸಕ್ಸಸ್ ಆಯಿತು. ಈಗ ನಮಗೆ ಒಂದೊಳ್ಳೆ ಗಂಡು ಮಗು ಆಗಿದೆ. 17 ವರ್ಷ ನಮಗೆ ಮಕ್ಕಳೇ ಆಗಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಆಗಿದ್ದು. ನೀವು ಇಲ್ಲಿಗೆ ಬನ್ನಿ.
ನನ್ನ ಹೆಸರು ಜಯಕುಮಾರ್. ನಂಗೆ 9 ವರ್ಷದ ಮಕ್ಕಳಾಗಿರ್ಲಿಲ್ಲ. ನಾನು ನೋಡ್ದಿರೋ ಡಾಕ್ಟ್ರೇ ಇಲ್ಲ, ಎಲ್ಲ doctor ಸಾಧ್ಯನೇ ಇಲ್ಲ, ಆಗೋದಿಲ್ಲ ಅಂತ ಅಂತಿದ್ರು. ಕೊನೆದಾಗಿ ನಾನು ಪಳನಿ ಸರ್ನ ಭೇಟಿಯಾದೆ. ಅವ್ರು ಹೇಳಿದ ಒಂದೇ ಮಾತು, ನಾನು ಸರಿ ಮಾಡ್ತೀನಿ ಅಂತ. ನಾನು ಅವ್ರು ಕೊಟ್ಟಿರೋ ಎಲ್ಲ treatment ತಗೊಂಡೆ. ನನಗೆ 5 ತಿಂಗಳೇ ತುಂಬ ಒಳ್ಳೇದಾಯ್ತು. ಆಮೇಲೆ ನೆಂಟಿ ಪ್ರೆಗ್ನೆಂಟ್ ಆದ್ಲು. ನಂಗೆ ಎಷ್ಟೇ ದುಡ್ಡಿದ್ರು ನಮಗೆ ಮಕ್ಕಳಾಗಿಲ್ಲ ಅಂತ ತುಂಬ ಜನ ಮಾತಾಡ್ಕೊಂತಿದ್ರು. ಆಮೇಲೆ ಸರ್ ಹತ್ರ ಬಂದು ಮಾತಾಡಿದ್ವಿ. ಆಮೇಲೆ ಅವರು ಒಳ್ಳೆ ಟ್ರೀಟ್ಮೆಂಟೇ ಕೊಟ್ಟರು ನಮಗೆ. ನಾವು ತಗೊಂಡ್ವಿ. ಅದಾದ್ಮೇಲೆ ನಮ್ಗೆ ತುಂಬ ಸಂತೋಷ ಆಯಿತು. ಈಗ ನಮ್ಗೆ ಮಗು ಆಗಿದೆ, ಹೆಣ್ಮಗು. ಇದಕ್ಕೆಲ್ಲ ಸರ್ treatment ಕಾರಣ.
7 ವರ್ಷ ನಮ್ಮ ಮಗುನೇ ಇರಲಿಲ್ಲ ಸಾ. ಔಷಧಿ ತಗೊಂಡ್ವಿ, 2.5 ತಿಂಗಳಿಗೆ ಇವರು ಕನ್ಸೀವ್ ಆಗ್ಬಿಟ್ರು ಸಾ. ನಮ್ಮ ಮಗಿನ ಜೊತೆಗೆ ನಾವು ತುಂಬ ಖುಷಿಯಾಗಿದ್ದೀವಿ ಸಾ.
ನನ್ನ ಹೆಸರು ಭವಾನಿ. ನನಗೆ ಮದುವೆಯಾಗಿ 10 ವರ್ಷ ಆಯಿತು. ಮಗು ಇರಲಿಲ್ಲ. ನಾನು ಹೋಗದೆ ಇರೋ ಆಸ್ಪತ್ರೆ ಇರಲಿಲ್ಲ. ಲಕ್ಷಾಂತರ ಖರ್ಚು ಮಾಡಿದ್ವಿ. ನಾನು ಯಾವ ಫಂಕ್ಷನ್ ಹೋದ್ರೂ ನನಗೆ ಮಗು ಇಲ್ಲ ಅಂತ ಅವಮಾನ ಮಾಡ್ಕೊಂಡೇ ಬರ್ತಿದ್ದೆ. ನಾನು ಎಲ್ಲಿ ಹೋದ್ರೂ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ, ನಿನ್ನ ಗರ್ಭದಲ್ಲಿ ಗಡ್ಡೆ ಕಟ್ಟಿದೆ ಅಂತ ಹೇಳಿ ನಮಗೆ ತುಂಬಾನೇ ನೋವು ಕೊಡ್ತಾ ಇದ್ರು. ಆಮೇಲೆ ಪಳನಿ ಸರ್ನ ಟಿವಿಲಿ ನೋಡಿದ್ವಿ. ಇಲ್ಲಿಗೆ ಬಂದ್ಮೇಲೆ 5-6 ತಿಂಗಳಲ್ಲೇ ನೀವು ಕನ್ಸೀವ್ ಆಗ್ತೀರಾ ಅಂತ ಹೇಳಿದ್ರು. ಅವ್ರು ಹೇಳಿದ ಹಾಗೇನೆ ಎಲ್ಲಾನು ನಡೀತು. ಈಗೊಂದು ಮಗು ಹುಟ್ಟಿ ನಾವೆಲ್ಲ ತುಂಬಾ ಸಂತೋಷವಾಗಿದ್ದೀವಿ. ಈಗ ನಮ್ಮ ಅತ್ತೆ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದೀವಿ.
ವರ್ಷದಿಂದ ಮಕ್ಕಳೇ ಇಲ್ಲ, ಎಲ್ಲಾ doctor ಹತ್ರನೂ ಹೋಗಿದ್ವಿ. 3 ತಿಂಗಳು ಟೈಮ್ ಕೊಟ್ಟಿದ್ರು. ತಗೊಂಡು 2 ತಿಂಗಳಿಗೆ ಗರ್ಭ ನಿಂತು ತುಂಬಾ ಖುಷಿಯಾಗಿದ್ದೀವಿ.
ಮದುವೆ ಆಗಿ ಸ್ವಲ್ಪ ವರ್ಷ ನಮಗೆ ಮಕ್ಕಳೇ ಇರಲಿಲ್ಲ. ಎಷ್ಟೋ ಡಾಕ್ಟರ್ಗಳ ಹತ್ರ ಹೋದ್ವಿ, ಆದ್ರೂ ನಮಗೆ ಮಕ್ಕಳೇ ಆಗ್ಲಿಲ್ಲ. ಆದ್ರೆ ನಾವು ಆಮೇಲೆ doctor Palani ಅವ್ರನ್ನ ಭೇಟಿ ಮಾಡಿದ್ವಿ. doctor ನಮ್ಗೆ 6 ತಿಂಗಳು ಔಷಧಿ ತಗೊಳಕ್ ಹೇಳಿದ್ರು. ಆದ್ರೆ ನಾವು 3 ತಿಂಗಳು ಕಂಟಿನ್ಯೂಸ್ ಆಗಿ ತಗೊಂಡ್ವಿ. ತಕ್ಷಣನೇ ಕನ್ಸೀವ್ ಆಯ್ತು. ಮತ್ತೆ ಈಗ ನಮ್ಗೆ ಒಂದು ಗಂಡ್ ಮಗುನು ಹುಟ್ಟಿದೆ.
4 ವರ್ಷ ನಮಗೆ ಮಕ್ಕಳೇ ಆಗಿರ್ಲಿಲ್ಲ. ನಾವು ಅಲ್ಲಿ ಇಲ್ಲಿ ಹೋದ್ವಿ. ಸರ್ ಅವ್ರ ಜಾಗ ಗೊತ್ತಾಗ ನಾವ್ ಇಲ್ಲಿಗೆ ಬಂದ್ವಿ. 6 ತಿಂಗಳಲ್ಲಿ ನಿಮಗೆ ಖಂಡಿತ ಮಗು ಆಗುತ್ತೆ ಅಂತ ಹೇಳಿದ್ರು. ಅದಾದ್ಮೇಲೆ ಇವ್ರು ಕೊಟ್ಟಿದ್ದ treatment ತಗೊಂಡು 3 ತಿಂಗಳಲ್ಲಿ ನಾವು ಸಕ್ಸಸ್ ಆದ್ವಿ. ನಮಗೆ ಹೆಣ್ಮಗು ಆಗಿದೆ, ಚೆನ್ನಾಗಿದೀವಿ.
ನಮಗೆ 3 ವರ್ಷದಿಂದ ಮಗು ಆಗಿರಲಿಲ್ಲ. ಪೇಪರ್ನಲ್ಲಿ ಪಳನಿ ಸರ್ದು ಜಾಹೀರಾತು ನೋಡಿದ್ವಿ. ಆಮೇಲೆ 6 ತಿಂಗಳಲ್ಲಿ ಮಗು ಆಗತ್ತೆ ಅಂತ ಅವರೇ ಹೇಳಿದ್ರು. ಆದರೆ 2 ತಿಂಗಳಲ್ಲಿ ಆಗೋಯ್ತು.
3 ತಿಂಗಳು ಅಂತ ಹೇಳಿದ್ರು, 2 ತಿಂಗಳಿಗೆ ಆಗೋಯ್ತು. 3 ತಿಂಗಳು ಕೊಟ್ಟಿದ್ರು, ಆದ್ರೆ ಅದ್ರೊಳಗೆ ಆಗೋಯ್ತು. ಅಷ್ಟ್ರೊಳಗೆ ಕನ್ಸೀವ್ ಆಗ್ಬಿಟ್ಟೆ. ಆಮೇಲೆ ಸರ್ ಏನ್ ಹೇಳಿದ್ರು ಅಂದ್ರೆ, ಫಸ್ಟ್ ಮಗು ಆಗತ್ತೆ, ಎರಡನೇದು ತಾನಾಗೆ ಆಗತ್ತೆ ಅಂತ ಹೇಳಿದ್ರು. ಅದು ಹಂಗೆ ಸಕ್ಸಸ್ ಆಯ್ತು. ಸರ್ ಹೇಳ್ದಂಗೆ ಮೊದಲು ಹೆಣ್ಮಗು ಆಗತ್ತೆ ಅಂತ ಹೇಳಿದ್ರು, ಹಂಗೆ ಆಯ್ತು. ಆಮೇಲೆ ಸರ್ ಎರಡನೇದು ಗಂಡ್ಮಗು ಆಗತ್ತೆ ಅಂತ ಹೇಳಿದ್ರು, ಅದು ಹಾಗೆ ಆಯ್ತು, ಗಂಡ್ಮಗುನೇ ಆಯ್ತು.
ನೋಡಿ, ನಾನು ನಂಬಿ ಬಂದೆ, ನನಗೆ 30 ದಿನದಲ್ಲಿ ರಿಸಲ್ಟ್ ಸಿಕ್ತು. ಇವ್ರು ಏನ್ ಹೇಳ್ತಾರೋ ಅದನ್ನ ಕೇಳಿ ಅದನ್ನ ಹಾಗೆ ಮಾಡ್ದೆ. ಈಗ ನೋಡಿ, ಒಬ್ಬ ಗಂಡ್ಮಗು ಹುಟ್ಟಿದಾನೆ, ನಿಮ್ ಮುಂದೆನೆ ಇದ್ದಾನೆ. ಡಾಕ್ಟರ್ನ ಮೀಟ್ ಮಾಡಿದ್ವಿ. ಇವ್ರು ಹೇಳಿದ್ರು ನಿಮ್ಗೆ 6 ತಿಂಗಳು ಟೈಮ್ ಕೊಡ್ತೀವಿ, ಮೆಡಿಸಿನ್ ತಗೊಳ್ಳಿ ಅಂದ್ರು. ಆದ್ರೆ ನಾವು 1.5 ತಿಂಗಳೇ ಮೆಡಿಸಿನ್ ತಗೊಂಡಿದ್ದು, ತಕ್ಷಣ ನಮ್ಗೆ ಮಗು ನಿಂತು. ನಾವೆಷ್ಟೋ ಖರ್ಚು ಮಾಡಿದ್ವಿ, ಆದ್ರೆ ಎಲ್ಲೂ ನಮ್ಗೆ ಮಗು ಆಗ್ಲೇ ಇಲ್ಲ. ಸರ್ ಹತ್ರ ಬಂದು treatment ತಗೊಂಡ್ರೆ 3 ತಿಂಗಳಿಗೆ ಆಗೋಯ್ತು.